ಸಚಿವ ಭೈರತಿ ಸುರೇಶ್ಗೆ ಇಡಿ ನೋಟಿಸ್ ಶಾಕ್ ಕೊಟ್ಟಿದೆ. ಇಡಿ ಸಮನ್ಸ್ ತಡೆಯ ಬಗ್ಗೆ byrathi suresh ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮುಡಾ ಕೇಸ್ನಲ್ಲಿ ನನ್ನ ಹಾಗೂ ಸಿಎಂ ಪಾತ್ರ ಇಲ್ಲ, ನನ್ನ ಪಾತ್ರ ಇಲ್ಲ ಅಂತಾನೆ ಒಪ್ಕೊಂಡು ಸ್ಟೇ ಕೊಟ್ಟಿದೆ. ಫೆಬ್ರವರಿ ಹತ್ತರ ನಂತರ ಏನಾಗುತ್ತೋ ಕಾದು ನೋಡೋಣ ಅಂತ ಹೇಳಿದ್ದಾರೆ. ನ್ಯಾಯಾಲಯದ ಆದೇಶವನ್ನು ನಾವು ಪಾಲಿಸ್ತೀವಿ. ನನಗೆ ಇಡಿ ನೋಟಿಸ್ ಬಂದಾಗ ಆಶ್ಚರ್ಯ ಆಯಿತು. ಹಗರಣ ನಡೆದಾಗ ನಾನು ಮಂತ್ರಿ ಅಲ್ಲ, ಸೈಟ್ ಕೂಡ ಪಡೆದಿಲ್ಲ. ನನಗೆ ಕೊಟ್ಟಿರೋದು ಒಂದೇ ನೋಟಿಸ್ ಅಂತ byrathi suresh ಹೇಳಿಕೆ ಕೊಟ್ಟಿದ್ದಾರೆ.
ಈಗ ಲೀಗಲ್ ಬ್ಯಾಟಲ್ಗೆ ಒಂದು ಬ್ರೀತಿಂಗ್ ಪೀರಿಯಡ್ ಇದು ನಿಮ್ಗೆ ಅಂತ ಈಗ ಯಾಕಂದ್ರೆ ಅವಕಾಶ
ಆಯ್ತಲ್ಲ ಇಡಿ ಏನ್ ಬ್ರೀದಿಂಗ್ ಪೀರಿಯಡು ಇಲ್ಲ. I am very clear, I will make you very clear. ಇದರಲ್ಲಿ ಯಾವುದೇ ನಂದಾಗ್ಲಿ ಮುಖ್ಯಮಂತ್ರಿಗಳ ಪತ್ನಿಯವ್ರದ್ದಾಗ್ಲಿ ಯಾವುದೇ ಪಾತ್ರ ಇಲ್ಲ, ಸೊನ್ನೆ. ಯಾವ ಥರ ಪಾತ್ರ ಇದ್ದಿದ್ದೆ ನನ್ನ ನ್ಯಾಯಾಲಯ ಒಪ್ಕೊಂಡು ಸ್ಟೇ ಕೊಟ್ಬಿಡೋದಾ? ಏನು ಇಲ್ಲ ಅಂತಾನೆ ಘನತವೆತ್ತ ನ್ಯಾಯಮೂರ್ತಿಗಳು ನಿನ್ನೆ ಅವ್ರಿಗೆ ವಾಪಸ್ ಕ್ವಶನ್ ಕೇಳಿ ಈ ಕೇಸ್ ಮುಂದಕ್ಕೆ ಹಾಕಿದ್ದಾರೆ. ಹತ್ತನೇ ತಾರೀಕು ಆದ್ಮೇಲೆ ನೋಡೋಣ. ನ್ಯಾಯಾಂಗದ ಈ ರಾಜ್ಯದ ನ್ಯಾಯಾಂಗದ ಮೇಲೆ, ಸಂವಿಧಾನದ ಮೇಲೆ ಅತಿ ಹೆಚ್ಚಿನ ನಂಬಿಕೆ ಇಟ್ಕೊಂಡಿರೋ ನಾವೆಲ್ಲ ಕಾಂಗ್ರೆಸ್ ಪಕ್ಷದವರು, ನನ್ನ ಒಳಗೊಂಡಂತೆ, ಚಲುವಣ್ಣನ ಒಳಗೊಂಡಂತೆ, ಮುಖ್ಯಮಂತ್ರಿಗಳ ಆದಿಯಾಗಿ ನಾವು ಎಲ್ಲರೂ ಮಾನ್ಯ ನ್ಯಾಯಾಲಯದ ಆದೇಶ ಏನಿರ್ತದೆ ಆ ಆದೇಶವನ್ನು ನಾವು ಪಾಲಿಸ್ಕೊಂಡು ಹೋಗ್ತೀವಿ.
ಸರ್, ಈಗ ಸಿ ಎಂ
ಏನು ಸರ್, ಏನು ತಪ್ಪಿಲ್ಲ ಅಂದ ಮೇಲೆ ಅಥವಾ ಇಲ್ಲದಿದ್ರೂ ಕೂಡ ಯಾಕೆ ಅದು I T E D ಲೆವೆಲ್ಗೆ ಅಥವಾ ಸಿಬಿಐ ಲೆವೆಲ್ಗೆ ಯಾಕೆ ಹೋಯ್ತು ಅಂತ
ಅದನ್ನ ನೀವು ಇ ಡಿ ಅವರು, I T ಅವರು, ಸಿ ಬಿ ಐ ಅವ್ರನ್ನೇ ಕೇಳಬೇಕು, ನಮ್ಗೇನು ಗೊತ್ತು? I don't know, ನನಗೆ ಗೊತ್ತಿಲ್ಲ.
ನಿಮ್ಗೆ ಅಲ್ಲ, ಏನ್ ಪೊಲಿಟಿಕಲಿನ
I don't know, ನನಗೆ ಗೊತ್ತಿಲ್ಲ, ಅದು ಅವ್ರನ್ನೇ ಕೇಳಿ. You have to ask him.
ಅಲ್ಲ ಸರ್, ಈಗ C M C M ಪತ್ನಿದಾದ್ರೂ ಆ ಸೈಟ್ ವಿಚಾರವಾಗಿತ್ತು. ತಾವು ಈ ಹಗರಣ ನಡೆದಾಗ ಮಿನಿಸ್ಟರ್ ಆಗಿರ್ಲಿಲ್ಲ, ಇಲ್ಲ ತಮ್ಮನ್ನ
ಇವಾಗ ಇದು ವಿಚಾರ ನಿಮ್ಗೆ ಗೊತ್ತಾಗಾಯ್ತಾನೆ, ಹಂಗಾರೆ ದಯವಿಟ್ಟು ಪಾಸಿಟಿವ್ ಮಾಡ್ರಿ ಇದನ್ನ.
ಅಲ್ಲ, ಪಾಸಿಟಿವ್ ನೆಗೆಟಿವ್ ಅಲ್ಲಿ
ಅಟ್ಲೀಸ್ಟ್
ಅಲ್ಲ, ಅದೇ
ನಿಮ್ಗೆ ಯಾಕೆ ಅಂತ ಅಲ್ಲ, ಅದನ್ನು ಕಾರಣದ ಪಾತ್ರ ಏನ್ ಹಾಗಾದ್ರೆ ನಿಮ್ದು?
ಅಟ್ಲೀಸ್ಟ್ ನೀವು ಅಟ್ಲೀಸ್ಟ್ ನೀವು ಗೊತ್ತಿಲ್ಲ ನನಗೆ ಏನು ಅಂತ.
ಯಾಕಂದ್ರೆ ಏನು ಇಲ್ಲ
ನನಗೆ ನನ್ಗೆ ಬಂದವಾಗೆ ಆಶ್ಚರ್ಯ ಆಗೋಯ್ತು, ಇದ್ಯಾಕಪ್ಪ ಇದು ನನಗೆ ಬಂದಿದ್ದು ನೋಟಿಸು ಅಂತ. ನಾನು ಅದು ಬಂದಾಗ ನಾನು ಮಂತ್ರಿನೂ ಅಲ್ಲ, ಅದಾದ್ಮೇಲೆ ನಾವು ಯಾರಿಗೂ ಸೈಟು ಕೊಟ್ಟಿಲ್ಲ, ತಗೊಂಡಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳ ಪತ್ನಿ ಕೊಟ್ಟಿದ್ದು ನ್ಯಾಯವಾಗಿದೆ, ಅದು ಸರಿ ಇಲ್ಲ ಅಂತ ಹೇಳಿದ್ಮೇಲೆ ವಾಪಸ್ಸು ಕೊಟ್ಟಾಗಿದೆ. ಮತ್ತೆ ಯಾಕೆ ಈ ನೋಟಿಸು, ಮತ್ತೆ ಯಾಕೆ ಈ ಒಂದು ಪ್ರಕ್ರಿಯೆ ನಡೀತಾ ಇದೆ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಇದೆಲ್ಲ ಮಾನ್ಯ ನ್ಯಾಯಮೂರ್ತಿಗಳಿಗೆ ಮನದಟ್ಟಾಗಿದೆ, ಅದಕ್ಕೇನೆ ಅದಕ್ಕೆ ಸ್ಟೇ ಕೊಟ್ಟಿರೋದು. ಮುಂದೆ ಹತ್ತನೇ ತಾರೀಕು ನೋಡೋಣ, will see.
ಇದು ಎರಡು ಎರಡನೇ ನೋಟಿಸ್ ಕೊಟ್ಟಿದ್ದ ಒಂದು ಒಂದೇ ನೋಟಿಸ್ ತಮಗೆ.
ಯಾರಿಗೆ? ನನಗಿಲ್ಲ, ಒಂದೇ ನೋಟಿಸು.
ಅವರಿಗೆ ಎರಡನೇ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.